ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನನ್ನ ತಾರಸಿ ತೋಟದಲ್ಲಿ ಗುಚ್ಚ ದಾಸವಾಳ ಬಿಡೋಕ್ಕೆ ಶುರುವಾಗಿದೆ. ಹಾಗೆ ಇನ್ನೊಂದು ಗಿಡದಲ್ಲಿ ಈ ರೀತಿಯಾಗಿ ಮಿಲಿಬಗ್ಸ್ ತುಂಬಾ ಆಗಿತ್ತು. ಅದನ್ನು ಅವಾಗಿಂದ ಅವಾಗೆ ಕಟ್ ಮಾಡಿ ತೆಗೆದು ಬಿಸಾಕ್ಬಿಟ್ಟೆ ನಾನು. ನಾವು ನೋಡಿದಾಗ ಸ್ವಲ್ಪ ಇದ್ದರೆ ನೀವು ಕೈಯಿಂದ ತೆಗಿಬೇಕು, ಜಾಸ್ತಿ ಇದ್ದರೆ ಮಾತ್ರ ನೀವು ಆದಷ್ಟು ಅದನ್ನು ಕಡ್ಡಿನ ಮುರಿದ್ಬಿಟ್ಟು ಹಾಕಿ, ವಿಚಾರ ಮಾಡೋಕ್ಕೆ ಹೋಗಬೇಡಿ. ಜಾಸ್ತಿ ಇದ್ದರೆ ಎಲ್ಲದರಲ್ಲೂ ಆಗಿಬಿಡುತ್ತೆ. ಹಾಗೆ ಅಮರಲ್ ಲಿಲ್ಲೀಸ್ ಬಲ್ಬಲ್ಲಿ ಇದೊಂದು ಪಾಟಲ್ಲಿತ್ತು, ಈಗ ಹೂ ಬಿಡೋಕ್ಕೆ ಶುರುವಾಗಿದೆ. ಇದು ನೋಡಿ ಕಲರ್ ಸ್ವಲ್ಪ ಬ್ರೈಟಾಗಿದೆ. ಆ್ಯಕ್ಚುಲಿ ನಾನು ನನಗೆ ನನ್ನ ಫ್ರೆಂಡ್ ಕೊಟ್ಟಿದ್ದು ಒಂದೇ ಬಲ್ಬು, ಬಟ್ ಅದರಲ್ಲೇ ಇದು ಒಂದು ಸ್ವಲ್ಪ ಪಾಲಿನೇಷನ್ ಆಗಿ ಚೇಂಜ್ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ಇದೇ ಬಲ್ಬು, ಇದೇ ಫ್ಲವರಿಂದದು ಬಲ್ಬು, ಬಟ್ ಅದರದ್ದು ಕಲರ್ ಮಾತ್ರ ಚೇಂಜ್ ಇದೆ. ಯಾಕಂದರೆ ನಾನು ಮತ್ತೆ ಬೇರೆ ಕಡೆ ಎಲ್ಲೂ ಬಲ್ಬ್ ತೊಗೊಂಡಿಲ್ಲ, ಇದರದ್ದೇ ಬಲ್ಬು. ಈಗ ಇದರಲ್ಲೆಲ್ಲ ಹೂಗಳಾಗಿ ಬಾಡಿದ್ದಾವೆ, ಅವನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಹಾಗೆ ಅಡೇನಿಯಂ ಗಿಡದಲ್ಲಿ ಬೀಜ ಕೂಡ ದೊಡ್ಡದಾಗ್ತಾ ಬರ್ತಾ ಇದೆ. ಇನ್ಮೇಲೆ ಇದಕ್ಕೆ ಒಂದು ದಾರನ ಸುತ್ತಿ ಇಡ್ತೀನಿ, ಯಾಕಂದರೆ ನಾನು ಈಗ ಗಾರ್ಡನ್ಗೆ 2 ದಿನಕ್ಕೊಂದು ಸಾರಿ ಬರ್ತಾಯಿದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗ್ತಾ ಇರುತ್ತೆ, ಮತ್ತು ನಾನು ನೋಡೋಷ್ಟರಲ್ಲಿ ಹಾಳಾಗಬಾರ್ದು ಅನ್ನೋಕ್ಕೋಸ್ಕರ. ಹಾಗೆ ಈ ಗಿಡದಲ್ಲೂ ಇನ್ನೊಂದು ಸ್ವಲ್ಪ ಮಿಲಿಬಗ್ಸ್ ಇದೆ, ಇದನ್ನು ಕಡ್ಡಿ ಮುರಿತೀನಿ ನಾನು. ಸ್ವಲ್ಪ ದಪ್ಪ ಕಡ್ಡಿ ಇದೆ, ಹಾಗಾಗಿ ನಾನು ಅದನ್ನು ಕಟರ್ ತೊಗೊಂಡು ತೆಗಿಬೇಕು. ನೋಡಿ, ಹೂವು ಈಗ ನಾನು ಕಟ್ ಮಾಡಿ ಆದಮೇಲೆ ಲಾಸ್ಟ್ ವಿಡಿಯೋಗಳಲ್ಲಿ ತೋರಿಸಿದ್ದೆ ನಿಮಗೆ, ಕಟ್ ಮಾಡಾದಮೇಲೆ ತುಂಬ ಚೆನ್ನಾಗಿ ಹೂಗಳು ಬಿಡ್ತಾ ಇದೆ ಅದರಲ್ಲಿ. ಇನ್ನು ಉಳಿದಿದ್ದು ಮಿಲಿಬಗ್ಸ್ ಏನಾಗಿದೆಯಲ್ಲ ಅದನ್ನು ಕೂಡ ನಾನು ಕಟ್ ಮಾಡಿ ತೆಗಿತೀನಿ, ಯಾಕಂದರೆ ಜಾಸ್ತಿ ಇದ್ದರೆ ತುಂಬ ಡೇಂಜರ್, ಅಲ್ಲಿ ಪೂರ್ತಿ ಗಿಡಕ್ಕೆ ಹಬ್ಕೊಳತ್ತೆ. ಹಾಗೆ ಇದು ಕಟಿಂಗಿಂದ ನೆಟ್ಟಿರುವಂಥ ಚಂಪಾ ಗಿಡ, ಇದರಲ್ಲಿ ಕೂಡ ಮೊಗ್ಗು ಬರೋಕ್ಕೆ ಶುರುವಾಯಿತು. ನಾನು ತೊಗೊಂಡು ಬಂದು ಒಂದು 5ರಿಂದ 6 ತಿಂಗಳು ಆಯಿತು ಅಂತ ಅಂದ್ಕೊತೀನಿ. ನೋಡಿ, ಸರಿ ನಿಂಬೆ ಗಿಡದಲ್ಲಿ ನಿಂಬೆಕಾಯಿ ತುಂಬ ಚೆನ್ನಾಗಿ ಬಿಟ್ಟಿದೆ, ದೊಡ್ಡದು ಕೂಡ ಆಗ್ತಾ ಇದ್ದಾವೆ. ಎಷ್ಟೊಂದಾಗಿದೆ ಅಂತ ನೋಡಿ ನೋಡಬೇಕು. ನನ್ನ ಕೈಗೆ ಎಷ್ಟು ಬರುತ್ತೋ ಗೊತ್ತಿಲ್ಲ, ಯಾಕಂದರೆ ನಾನು ಈ ಗಿಡದಲ್ಲಿ ಕಾಯಿ ಬಿಡಬೇಕು ಅಂತ ತುಂಬ ಆಸೆ ಇತ್ತು. ಯಾಕಂದರೆ ನಾನು ಬೀಜದಿಂದ ಹುಟ್ಟಿಸಿರುವಂಥ ಗಿಡ ಇದು. 5 ವರ್ಷ ಆಯಿತು ಈ ಗಿಡಕ್ಕೆ. ಈಗ ಇದರಲ್ಲಿ ಕಾಯಿ ನಿಲ್ತಾ ಇದೆ. ಹಾಗೆ ಇನ್ನೊಂದು ದಾಸವಾಳ ಗಿಡದಲ್ಲಿ ನೋಡಿ ಮಿಲಿಬಗ್ಸ್ ಎಷ್ಟೊಂದು ಬಂದಿದೆ ಅಂತ. ನಾವು ಕೇರ್ ಮಾಡೋದು ಸ್ವಲ್ಪ ಕಡಿಮೆ ಆದ್ರೂ ಗಿಡಗಳು ಬೇಗ ಒಣಗೋಗ್ಬಿಡ್ತವೆ ಈ ರೀತಿ ಮಿಲಿಬಗ್ಸ್ ಎಲ್ಲ ಆಗಿಬಿಟ್ಟು. ಅದನ್ನು ಕೂಡ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ಹಾಗೆ ಮಾವಿನ ಗಿಡ ಹಚ್ಚಿದ್ದೆ ಅಂತ ಹೇಳಿದೆ, ಅದಕ್ಕೆ ಚೆನ್ನಾಗಿ ಒಂದು ಸಾರಿ ನೀರನ್ನು ಹಾಕಿ ನಾನು ಡ್ರೈನೇಜ್ ಹೋಲೆಲ್ಲ ಚೆಕ್ ಮಾಡಿ ಇದಕ್ಕೆ ಒಂದು ದಾರನ ಕಟ್ಟಿ ಬಿಟ್ಟಿದ್ದೀನಿ. ಅವತ್ತು ತುಂಬಾ ಮೋಡ ಆದಂಗಾಗಿತ್ತು. ನಾನು ಹಾಗೆ ಒಂದು ಸ್ವಲ್ಪ ಈ ಕಿರ್ಕ್ಸಾಲಿ ಸೊಪ್ಪನ್ನು ಹಾರ್ವೆಸ್ಟ್ ಮಾಡಿದೆ, ತುಂಬಾ ಆಗಿತ್ತು. ಎಲ್ಲ ಪಾಟಲ್ಲೂ ಇದು ಬೆಳ್ಕೊಂಡಿತ್ತು, ಹಾಗಾಗಿ ನಾನು ಒಂದು ಸ್ವಲ್ಪ ಇದನ್ನೆಲ್ಲನೂ ನಾನು ತೆಗ್ದಿದ್ದೀನಿ.
ರಾಜಗಿರಿ ಸೊಪ್ಪನ್ನು ತೆಗ್ದಿರೋದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಈ ಪಾಟಲ್ಲಿ ಕೆಲವೊಂದು ಬೀಜಗಳನ್ನು ಹಾಕಿದ್ದೆ. ಅದರಲ್ಲಿ ಈಗ ಸದ್ಯಕ್ಕೆ ಉಳಿದಿರೋದು ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ ಈ ಥರದ ಗಿಡಗಳು. ಅದನ್ನು ಕೂಡ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು, ಮಾಡ್ತೀನಿ ನಾನು ನೆಕ್ಸ್ಟು. ಈ ಕಿರಿಕ್ಸಾಲಿ ಸೊಪ್ಪನ್ನು ಮೊದಲು ತೆಗಿತೀನಿ, ಯಾಕಂದರೆ ತುಂಬ ಪಾಟ್ಗಳಲ್ಲಿ ಇದೇ ಬೆಳ್ಕೊಂಡಿದೆ. ಇದು ಬೆಳ್ಕೊಂಡ್ರೆ ಬೇರೆ ಗಿಡಗಳು ಬೆಳೆಯೋದಕ್ಕೆ ಅವಕಾಶ ಇರಲ್ಲ. ಹಾಗಾಗಿ ನಾನು ಆದಷ್ಟು ಇದನ್ನು ಇವತ್ತು ಎಲ್ಲ ಪಾಟಲ್ಲೂ ತೆಗಿತೀನಿ. ಬಟ್ ಎಲ್ಲ ಪಾಟಲ್ಲೂ ನಾನು ಇದನ್ನು ತಕ್ಕೊಳೋದನ್ನು ವಿಡಿಯೋ ಮಾಡಿಲ್ಲ, ತುಂಬ ವಿಡಿಯೋ ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ಒಂದೆರಡು ಪಾಟಲ್ಲಿ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಮಣ್ಣು ಸಮೇತ ನಾನು ತಗೊಂಡೋಗಲ್ಲ ಮನೆಗೆ. ನಾನೇನು ಮಾಡ್ತೀನಿ, ಕತ್ತರಿಯಿಂದ ಇದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಇಲ್ಲ ಅಂದರೆ ಏನಾಗುತ್ತೆ, ನೀರು ಜಾಸ್ತಿ ಬೇಕಾಗುತ್ತೆ ಕ್ಲೀನೆಲ್ಲ ಮಾಡೋದಕ್ಕೆ. ನೋಡಿ, ನಾನು ಅದೇ ಪಾಟಲ್ಲಿ ಹಾಗೆ ಬಿಟ್ಟೆ. ಒಂದು ಸ್ವಲ್ಪ ಈ ರೀತಿ ಮಾಡ್ಕೊಳೋದ್ರಿಂದ ಇದರಲ್ಲೇ ಬಿಟ್ವಿ ಅಂದರೆ ಬೀಜ ಕೂಡ ಇದರಲ್ಲೇ ಬೀಳುತ್ತೆ, ಮತ್ತು ನೆಕ್ಸ್ಟ್ ಬೆಳೆಯುತ್ತೆ. ಹಾಗೆ ನಾನು ಇದರಲ್ಲಿ ಒಂದು ಸ್ವಲ್ಪ ಕಸ ಎಲ್ಲ ಬೆಳ್ಕೊಂಡಿತ್ತು, ಅದನ್ನು ಕೂಡ ನಾನು ಕಟ್ ಮಾಡಿ ತೆಗೆದೆ. ಇದು ಯಾವುದೋ ಗಿಡ ಗೊತ್ತಾಗ್ತಿಲ್ಲ. ಒಂದು ಮೆಣಸಿನ್ಕಾಯಿ ಗಿಡ ಇದೆ, ಟೊಮೆಟೊ ಗಿಡ ಇದೆ, ಒಂದು ಬದನೆಕಾಯಿ ಗಿಡ ಇದೆ. ಹಾಗೆ ಇದರಲ್ಲೂ ಕೂಡ ಅಷ್ಟೇ ನಾನು ಅಲ್ಲಲ್ಲಿ ಕಟ್ ಮಾಡಿ ತೆಗ್ದಿದ್ದೀನಿ. ಇದರಲ್ಲಿ ಸನ್ಫ್ಲವರ್ ಗಿಡ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಅದನ್ನು ಟ್ರಾನ್ಸ್ಪ್ಲಾಂಟ್ ಮಾಡಬೇಕಿತ್ತು, ಬಟ್ ಮಾಡೋಕ್ಕಾಗಿಲ್ಲ, ಹಾಗೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ನೋಡಬೇಕು, ನೆಕ್ಸ್ಟ್ ಮನೆಗೆ ಬಂದಾಗ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇನ್ನೂ ಶುಂಠಿ, ಅರಿಶಿನ ಮತ್ತು ಮಾವಿನ ಶುಂಠಿನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಕುವಾಗ ನಾನು ನಿಮಗೆ ಸಾಧ್ಯ ಆದರೆ ತೋರಿಸ್ತೀನಿ. ನೋಡಿ, ಇದರಲ್ಲಿ ಕೂಡ ನಾನು ಈ ಸೊಪ್ಪನ್ನೆಲ್ಲನೂ ತೆಗೆದೆ ಆದಷ್ಟು ನಾನು ಈ ರೀತಿ ನಾವು ಬೆಳೆದ ಅದು ಸ್ವಲ್ಪ ಹಾರ್ವೆಸ್ಟ್ ಮಾಡೋ ಟೈಮ್ ಬಂದಿದೆ ಅಂದಾಗ ಮಾಡಿಬಿಡಬೇಕು. ಇಲ್ಲಾಂದರೆ ಏನಾಗುತ್ತೆ, ಬೀಜ ಬಂದುಬಿಟ್ರೆ ಸೊಪ್ಪು ತಿನ್ನೋದಕ್ಕೆ ರುಚಿ ಅನಿಸಲ್ಲ. ಹಾಗಾಗಿ ಆದಷ್ಟು ಅದು ಬೆಳೆದ ತಕ್ಷಣವೇ ನಾವು ಕಟ್ ಮಾಡಿ ತೆಗೆದುಬಿಡಬೇಕು. ಇನ್ನು ಇದರಲ್ಲಿ ಕೆಲವೊಂದು ಕಸ ಎಲ್ಲ ಇತ್ತು, ಹಾಗೆ ಒಂದು ಚಿಕ್ಕ ಚಿಕ್ಕ ಎಳೆದೆಲ್ಲ ಇತ್ತು, ಅದನ್ನು ಕೂಡ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ಇದರಲ್ಲಿ ಕೂಡ ಬದನೆಕಾಯಿ, ಮೆಣಸಿನ್ಕಾಯಿ, ಆಮೇಲೆ ಬಸಳೆ ಈ ಥರ ಎಲ್ಲ ಬೆಳ್ಕೊಂಡಿದೆ. ಅದನ್ನು ಕೂಡ ನೋಡಿ ನೋಡಿ ನಾನು ತೆಗಿತಾ ಇದ್ದೆ, ಯಾಕಂದರೆ ಬೇರೆ ಸಸಿ ಏನಾದರೂ ಬಂದುಬಿಟ್ರೆ ಅನ್ನೋಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ತೆಗಿತಾ ಇದ್ದೀನಿ. ಇದರಲ್ಲಿ ಇನ್ನೊಂದು ಪಾಟಲ್ಲಿ ಇದರಲ್ಲೂ ಕೂಡ ಅಷ್ಟೇ ತುಂಬಾ ಬಂದಿತ್ತು. ಎಲ್ಲನೂ ನಾನು ಇದರಲ್ಲೇ ಕಟ್ ಮಾಡಿ ತೆಗ್ದಿದ್ದೀನಿ. ಆಮೇಲೆ ಇದನ್ನು ನಾನು ತೆಕ್ಕೋತೀನಿ. ಕೆಲವೊಂದು ಬೀಜ ಸಸಿಗಳನ್ನು ತೆಗೆದು ಬೇರೆ ಕಡೆ ಹಚ್ಚಬೇಕು. ಯಾಕಂದರೆ ಕೆಲವೊಮ್ಮೆ ಏನಾಗುತ್ತೆ, ಪಾಟ್ಗಳಿಲ್ಲದೆ ಇರಬೇಕಾದ್ರೆ ಅಲ್ಲಲ್ಲಿ ಬೀಜ ಹಾಕ್ಬಿಟ್ಟಿರ್ತೀವಿ, ಅದು ಬೆಳ್ಕೊಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೆ ಇದರಲ್ಲಿ ಕೂಡ ನಾನು ಸೊಪ್ಪನ್ನು ಹಾರ್ವೆಸ್ಟ್ ಮಾಡಿ ತಕ್ಕೊಂಡೆ.
ಈ ಸರಿ ಕಿರಿಕ್ಸಾಲಿ ಸೊಪ್ಪು ತುಂಬಾ ಆಗಿತ್ತು, ಯಾಕಂದರೆ ಎಲ್ಲ ಪಾಟಲ್ಲೂ ಬೆಳ್ಕೊಂಡಿರೋದ್ರಿಂದ ತುಂಬಾ ಆಗಿತ್ತು. ಹೀಗಾಗಿ ಸ್ವಲ್ಪ ಜಾಸ್ತಿಯೇ ಇದೆ ಈ ಸಾರಿ. ಈ ರೀತಿ ಮನೆಯಲ್ಲೇ ಸೊಪ್ಪುಗಳನ್ನು ನಾವು ಬೆಳ್ಕೋಬೇಕು. ಬೆಳ್ಕೊಂಡ್ರೆ ನಮಗೂ ಕೂಡ ಒಂದು ಖುಷಿ ಇರುತ್ತೆ. ಈ ರೀತಿ ತೆಗಿಬೇಕಾದ್ರೂ ಕೂಡ ಖುಷಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನನಗೂ ಕೂಡ ಖುಷಿಯಾಗತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನೋಡಿ ಎಷ್ಟೊಂದು ಸೊಪ್ಪು ಬಂದಿದೆ ಅಂತ. ಒಂದು ದಿನಕ್ಕೆ ಸರಿ ಹೋಗುತ್ತೆ ಇದು ಸೊಪ್ಪು. ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಸೊಪ್ಪು ನಾವು ಮನೆಯಲ್ಲೇ ಬೆಳೆದಿರೋದನ್ನು ತಿನ್ನೋದಕ್ಕೆ. Thank you friends.